Mukaleppa ಅಲಿಯಾಸ್ ಮೊಹಮ್ಮದ್ ಹನೀಫ್ ಅಂತ ಏನೊಬ್ಬ ಒಂದು ವ್ಯಕ್ತಿ ಕಾಮಿಡಿ ಯೂಟ್ಯೂಬರ್, ತುಂಬಾ ಚೆನ್ನಾಗಿ ಕಾಮಿಡಿಯನ್ನ ಮಾಡ್ತಾರೆ. ಉತ್ತರ ಕರ್ನಾಟಕ ಭಾಗದವರು, ಹುಬ್ಳಿ ಧಾರವಾಡ ಭಾಗದವರು, ಚೆನ್ನಾಗಿ ಕಾಮಿಡಿ ಮಾಡ್ತಿದ್ರು. ಬಟ್ ಈಗ ನೋಡಿ ಏನಾಗಿದೆ ಅಂದ್ರೆ ಮುಕಳೆಪ್ಪ ಅವರು ಈಗ ಸದ್ಯಕ್ಕೆ ಈ ರೀತಿಯ ಒಂದು ಮದುವೆನ ಸಹ ಮಾಡ್ಕೊಂಡಿದ್ದಾರೆ. ಅದು ಹಿಂದೂ ಹುಡುಗಿಯನ್ನ ಮದುವೆ ಮಾಡ್ಕೋತಾರೆ, ಗಾಯತ್ರಿ ಅಂತ. ಆದ್ರೆ ಈಗ ಗಾಯತ್ರಿ ಅವರ ತಂದೆ ತಾಯಿ ಬಹಳಷ್ಟು ಕಣ್ಣೀರಾಗ್ತಾ ಇದ್ದಾರೆ. ನನ್ನ ಮಗಳಿಗೆ ತಲೆ ಕೆಡಿಸಿ ಈ ರೀತಿ ಅಂದ್ರೆ ಶೂಟಿಂಗ್ ಅಂತ ಹೋಗಿ ಹೋಗ್ತೀನಿ ಅಂತ ಹೋಗಿ ಈ ರೀತಿಯ ಒಂದು ವಿಡಿಯೋ ಮಾಡ್ತೀನಿ ಅಂತ ಹೋಗಿ ಮದುವೆನ ಸಹ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಸುಮಾರು ಒಂದು ಐದನೇ ತಿಂಗಳಂದ್ರೆ ಈಗಾಗಲೇ ಒಂದು ಎರಡು ಮೂರು ತಿಂಗಳು ಕಳೆದೋಗಿದೆ. ಬಟ್ ನಮ್ಗೆ ಯಾರಿಗೂ ಕೂಡ ಗೊತ್ತೇ ಇರಲಿಲ್ಲ. ಈಗ ನೋಡಿದ್ರೆ ನಮ್ಮ ಮಗಳು ನಮಗೆ ಬೇಕು ಅಂತ ನಾವೀಗ ಕಣ್ಣೀರಾಗ್ತಾ ಇದ್ದೀವಿ, ನಮಗೆ ಮಗಳನ್ನ ವಾಪಸ್ ಕೊಡಿಸಿ ಅಂತ ಹಿಂದೂ ಕಾರ್ಯಕರ್ತರ ಹತ್ರ ಕೂಡ ಕಣ್ಣೀರಾಗ್ತಾ ಇದ್ದಾರೆ ಗಾಯತ್ರಿ ಅವರ ತಾಯಿ. ಆದ್ರೆ ಬಟ್ ಈಗ ಗಾಯತ್ರಿ ಅವರು ಇಷ್ಟಪಟ್ಟೆ ಮೊಹಮ್ಮದ್ ಹನೀಫ್ ಏನ್ ಕ್ವಾಜಾ ಮುಕಳೆಪ್ಪ ಅಂತ ಏನ್ ಕರೀತಾರೆ, ಮುಕಳೆಪ್ಪ ಅಂತ ಏನ್ ಹೆಸರಿಟ್ಕೊಂಡಿದ್ದಾರೆ, ಕಾಮಿಡಿ ವಿಡಿಯೋಸ್ ಅನ್ನ ಮಾಡ್ತಾರೆ. ಸೊ ಅವರು ಇಷ್ಟಪಟ್ಟೆ ಮದುವೆ ಆಗಿರೋದು. ಇಬ್ರು ಕೂಡ ಪರಸ್ಪರ ಮುಂಚೆ ಹಲವು ವರ್ಷಗಳಿಂದ ಪ್ರೀತಿಯನ್ನ ಮಾಡ್ತಿದ್ರು. ಸೊ ಹೀಗಾಗಿ ಮದುವೆನ ಸಹ ಮಾಡ್ಕೊಂಡಿದ್ದಾರೆ. ಹೇಳ್ದೆ ಕೇಳಿದೆ ಆಚೆ ಕಡೆ ಎಲ್ಲ ಒಂದು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ನಕಲಿ ದಾಖಲೆ ಕೊಟ್ಟಿದ್ದಾರೆ. ಅದು ಕೂಡ ಒಂದು ಮೋಸ ಮಾಡಿದ್ದಾರೆ. ಈ ಹಿಂದೂ ಕಾರ್ಯಕರ್ತರಾಗಿರ್ಬೋದು ಎಲ್ಲರೂ ಕೂಡ ಅಷ್ಟೇ, ಸಂಘಟನೆಯವರು ಕೋಪ ಮಾಡ್ಕೊಂಡಿದ್ದಾರೆ, ದೂರನ್ನು ಕೂಡ ದಾಖಲಿಸ್ತಾರೆ. ಬಟ್ ಇಬ್ರು ಕೂಡ ಮೇಜರ್ ಮತ್ತು ಇಬ್ರು ಕೂಡ ಲವ್ ಮಾಡಿ ಮದುವೆ ಆಗಿದೆ. ಬಟ್ ಸುಳ್ಳು ದಾಖಲೆ ಕೊಟ್ಟಿರೋದು ನಿಜಕ್ಕೂ ಕೂಡ ಈತ ಮುಸ್ಲಿಂ, ಗಾಯತ್ರಿ ಅವರು ಹಿಂದೂ ಆಗಿರ್ತಾರೆ. ಸೊ ಇದು ತುಂಬಾನೇ ಕಠಿಣ ಪರಿಣಾಮ ಅಂತ ಹೇಳ್ಬೋದು. ಇದ್ರ ಬಗ್ಗೆ ನೀವೇನಂತ ತಪ್ಪದೆ ಕಮೆಂಟ್ ಮಾಡಿ.